ಸ್ನೇಹಿತರೇ, ಎಲ್ಲರಿಗೂ ನಮಸ್ಕಾರ. ನಾವಿಂದು ಈ ವಿಡಿಯೋದಲ್ಲಿ Pitru Paksha ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ದಿನಾಂಕ, ಸಮಯ ಮತ್ತು ಮಹತ್ವವೇನು ಎಂದು ಈ ವಿಡಿಯೋ ಮೂಲಕ ತಿಳಿದುಕೊಳ್ಳೋಣ. ಪಿತೃಪಕ್ಷವು ಪಿತೃಗಳಿಗೆ ಗೌರವವನ್ನು ಸಲ್ಲಿಸುವ ಅವಧಿಯಾಗಿದೆ. ಹದಿನೈದು ದಿನಗಳ ಪಿತೃಪಕ್ಷದ ಅವಧಿಯಲ್ಲಿ ಪಿತೃಗಳು ನಮ್ಮೊಂದಿಗೆ ಭೂಮಿಯಲ್ಲಿ ನೆಲೆಸುತ್ತಾರೆ ಎನ್ನುವ ನಂಬಿಕೆಯೂ ಇದೆ. ಪಿತೃಪಕ್ಷವು ಭಾದ್ರಪದ ಪೂರ್ಣಿಮಾ ದಿನದಿಂದ ಆರಂಭವಾಗಿ ಭಾದ್ರಪದ ಅಮಾವಾಸ್ಯೆಯ ದಿನದಂದು ಮುಕ್ತಾಯಗೊಳ್ಳುವುದು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಪಿತೃಪಕ್ಷವು ಸೆಪ್ಟೆಂಬರ್ ಹದಿನೇಳರಂದು ಮಂಗಳವಾರದಿಂದ ಪ್ರಾರಂಭವಾಗುವುದು ಮತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅಕ್ಟೋಬರ್ ಎರಡರಂದು ಮುಕ್ತಾಯಗೊಳ್ಳುವುದು. ಈ ದಿನವು ಹಿಂದೂ ಕ್ಯಾಲೆಂಡರ್ನಲ್ಲಿ ಅತ್ಯಂತ ಮಂಗಳಕರವಾದ ಅವಧಿಯಾಗಿದೆ. ಪಿತೃಪಕ್ಷವು ಪಿತೃಗಳಿಗೆ ತರ್ಪಣವನ್ನು ಅರ್ಪಿಸಿ ಗೌರವವನ್ನು ಸಲ್ಲಿಸುವ ಹದಿನೈದು ದಿನಗಳ ಅವಧಿಯಾಗಿದ್ದು, ಈ ಸಮಯದಲ್ಲಿ ಪಿತೃಗಳು ತಮ್ಮ ಕುಟುಂಬವನ್ನು ಭೇಟಿಯಾಗಲು ಯಾವುದೋ ಒಂದು ರೂಪದಲ್ಲಿ ಕಾಣಿಸಿಕೊಳ್ಳುತ್ತಾರೆ ಎನ್ನುವ ನಂಬಿಕೆಯೂ ಸಹ ಇದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪಿತೃಪಕ್ಷದ ಹದಿನೈದು ದಿನಗಳ ಸಮಯವನ್ನು ನಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಪ್ರತಿಪಾದ ತಿಥಿ ಆರಂಭ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸೆಪ್ಟೆಂಬರ್ ಹದಿನೆಂಟರಂದು ಬೆಳಗ್ಗೆ ಎಂಟು ನಾಲ್ಕರಿಂದ. ಪ್ರತಿಪಾದ ತಿಥಿ ಮುಕ್ತಾಯ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸೆಪ್ಟೆಂಬರ್ ಹತ್ತೊಂಬತ್ತರಂದು ಮುಂಜಾನೆ ನಾಲ್ಕು ಹತ್ತೊಂಬತ್ತು. ಕುತುಪ ಮುಹೂರ್ತ ಬೆಳಿಗ್ಗೆ ಹನ್ನೊಂದು ಹದಿನಾರರಿಂದ ಮಧ್ಯಾಹ್ನ ಹನ್ನೆರಡು ಐದರವರೆಗೆ. ರೌಹಿನ್ ಮುಹೂರ್ತ ಮಧ್ಯಾಹ್ನ ಹನ್ನೆರಡು ಐದರಿಂದ ಹನ್ನೆರಡು ಐವತ್ನಾಲ್ಕರವರೆಗೆ. ಅಪರಾಹ್ನ ಕಾಲ ಮಧ್ಯಾಹ್ನ ಹನ್ನೆರಡು ಐವತ್ನಾಲ್ಕರಿಂದ ಮಧ್ಯಾಹ್ನ ಮೂರು ಇಪ್ಪತ್ತರವರೆಗೆ. ಪಿತೃಪಕ್ಷದ ಮಹತ್ವವನ್ನು ತಿಳಿದುಕೊಳ್ಳೋಣ. ಜನರು ತಮ್ಮ ಪೂರ್ವಜರನ್ನು ಅಪಾರ ಭಕ್ತಿಯಿಂದ ಪೂಜಿಸುವ ಪಿತೃಪಕ್ಷವನ್ನು ಅತ್ಯಂತ ಪವಿತ್ರ ಮತ್ತು ಧಾರ್ಮಿಕ ಅವಧಿ ಎಂದು ಪರಿಗಣಿಸಲಾಗುತ್ತದೆ. ಜನರು ತಮ್ಮ ಪ್ರೀತಿಯ ಮರಣ ಹೊಂದಿದ ಪಿತೃಗಳಿಗೆ ಪ್ರಾರ್ಥನೆಯನ್ನು ಸಲ್ಲಿಸುತ್ತಾರೆ. ಪಿತೃಪಕ್ಷವು ಹಿಂದೂ ಧರ್ಮದಲ್ಲಿ ದೊಡ್ಡ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿದೆ. ಈ ದಿನ ಕುಟುಂಬದ ಸದಸ್ಯರು ತಮ್ಮ ಮನೆಗೆ ಪುರುಷ ಮತ್ತು ಸ್ತ್ರೀ ಬ್ರಾಹ್ಮಣರನ್ನು ಆಹ್ವಾನಿಸುತ್ತಾರೆ. ಅವರಿಗೆ ಸಾತ್ವಿಕ ಆಹಾರ ಮತ್ತು ಬಟ್ಟೆಗಳನ್ನು ನೀಡುತ್ತಾರೆ. ಆದರೆ ಜನರು ಈ ಸಂಪೂರ್ಣ ಅವಧಿಯಲ್ಲಿ ಶುದ್ಧತೆಯನ್ನು ಕಾಪಾಡಿಕೊಳ್ಳಬೇಕು. ಅಂತಹ ಚಟುವಟಿಕೆಗಳನ್ನು ಶುದ್ಧ ಭಾವನೆಗಳು ಮತ್ತು ನಿಜವಾದ ಉದ್ದೇಶಗಳೊಂದಿಗೆ ಮಾಡಲು ಅವರಿಗೆ ಸಲಹೆ ನೀಡಲಾಗುತ್ತದೆ. ಕೆಲವು ಪಿತೃದೋಷದಿಂದ ಬಳಲುತ್ತಿರುವ ಜನರು ಪಿತೃದೋಷ ಪೂಜೆಯನ್ನು ಮಾಡುವ ಮೂಲಕ ಅಂತಹ ದೋಷಗಳಿಂದ ಮುಕ್ತರಾಗಲು ಈ ಅವಧಿಯು ಪರಿಪೂರ್ಣವಾಗಿದೆ. ಬಿಹಾರದ ಅತ್ಯಂತ ಪ್ರಸಿದ್ಧ ಸ್ಥಳಗಳಲ್ಲಿ ಒಂದಾದ ಗಯಾದಲ್ಲಿ ನೀವು ಪಿತೃದೋಷ ಪೂಜೆಯನ್ನು ಮಾಡಬಹುದು. Pitru Paksha ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ದಿನಾಂಕಗಳು ಮತ್ತು ಸಮಯಗಳು. ಸೆಪ್ಟೆಂಬರ್ ಹದಿನೇಳು ಪೂರ್ಣಿಮಾ ಶ್ರಾದ್ದ, ಸೆಪ್ಟೆಂಬರ್ ಹದಿನೆಂಟು ಪ್ರತಿಪಾದ ಶ್ರಾದ್ದ, ಸೆಪ್ಟೆಂಬರ್ ಹತ್ತೊಂಬತ್ತು ದ್ವಿತೀಯ ಶ್ರಾದ್ದ, ಸೆಪ್ಟೆಂಬರ್ ಇಪ್ಪತ್ತು ತೃತೀಯ ಶ್ರಾದ್ದ, ಸೆಪ್ಟೆಂಬರ್ ಇಪ್ಪತ್ತೊಂದು ಚತುರ್ಥಿ ಶ್ರಾದ್ದ, ಸೆಪ್ಟೆಂಬರ್ ಇಪ್ಪತ್ತೆರಡು ಪಂಚಮಿ ಶ್ರಾದ್ದ, ಸೆಪ್ಟೆಂಬರ್ ಇಪ್ಪತ್ತ್ಮೂರು ಷಷ್ಠಿ ಶ್ರಾದ್ದ, ಸೆಪ್ಟೆಂಬರ್ ಇಪ್ಪತ್ತ್ಮೂರು ಸಪ್ತಮಿ ಶ್ರಾದ್ದ, ಸೆಪ್ಟೆಂಬರ್ ಇಪ್ಪತ್ತ್ನಾಲ್ಕು ಅಷ್ಟಮಿ ಶ್ರಾದ್ದ, ಸೆಪ್ಟೆಂಬರ್ ಇಪ್ಪತ್ತೈದು ನವಮಿ ಶ್ರಾದ್ದ, ಸೆಪ್ಟೆಂಬರ್ ಇಪ್ಪತ್ತಾರು ದಶಮಿ ಶ್ರಾದ್ದ, ಸೆಪ್ಟೆಂಬರ್ ಇಪ್ಪತ್ತೆಂಟು ಏಕಾದಶಿ ಶ್ರಾದ್ದ, ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು ದ್ವಾದಶಿ ಶ್ರಾದ್ದ, ಸೆಪ್ಟೆಂಬರ್ ಮೂವತ್ತು ತ್ರಯೋದಶಿ ಶ್ರಾದ್ದ, ಅಕ್ಟೋಬರ್ ಒಂದು ಚತುರ್ದಶಿ ಶ್ರಾದ್ದ, ಅಕ್ಟೋಬರ್ ಎರಡು ಸರ್ವಪಿತೃ ಅಮಾವಾಸ್ಯೆ. ಪಿತೃಪಕ್ಷದಲ್ಲಿ ನಾವು ಪಿತೃಗಳಿಗೆ ಗೌರವವನ್ನು ಸಲ್ಲಿಸಲು ಅವರಿಗೆ ಶ್ರಾದ್ದ ಮತ್ತು ತರ್ಪಣವನ್ನು ಮಾಡಲು ಬಯಸುತ್ತೇವೆ. ಈ ಸಮಯದಲ್ಲಿ ಅವರನ್ನು ಗೌರವಿಸುವುದರಿಂದ ಪಿತೃದೋಷವು ದೂರವಾಗುತ್ತದೆ ಎನ್ನುವ ನಂಬಿಕೆಯೂ ಇದೆ. ಸ್ನೇಹಿತರೆ, ಈ ನನ್ನ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದೆ ಎಂದು ನಾನು ಭಾವಿಸುತ್ತೇನೆ. ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.